kiran kumar guruji ಇವರ ಮೇಲೆ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಇವರು ಸುಳ್ಳು ಹೇಳಿ ಪೂಜೆ ಮಾಡಿದ್ರಾ? ಸುಬ್ರಹ್ಮಣ್ಯನಗರ ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತೆ ಒಬ್ರು ದೂರು ಕೊಟ್ಟಿದ್ದಾರೆ ಇದ್ರ ಬಗ್ಗೆ. ಮೂರ್ನಾಲ್ಕು ವರ್ಷಗಳ ಹಿಂದೆ ಜ್ಯೋತಿಷ್ಯ ಕೇಳೋಕೆ ಅಂತ ಇವ್ರ ಹತ್ರ ಹೋಗಿದ್ರಂತೆ ಆಕೆ. ಪೂಜೆ ಮಾಡಿಸ್ಲಿಲ್ಲ ಅಂದ್ರೆ ನಿಮ್ ಗಂಡ ಸತ್ತೇ ಹೋಗ್ಬಿಡ್ತಾನೆ ಅಂತ ವಾಮಾಚಾರ ಪರಿಹಾರಕ್ಕೆ ಪೂಜೆ ಮಾಡ್ತೀನಿ ಅಂತ ವಂಚಿಸಿದ್ದಾರೆ ಗುರೂಜಿ ಅಂತ ಇವ್ರ ಮೇಲೆ ಆರೋಪ ಕೇಳ್ಬಂದಿದೆ. ಮತ್ತು ಪೂಜೆಗಾಗಿ ಈತ ಈ ಗುರೂಜಿ ಪಡೆದುಕೊಂಡಿರುವ ಹಣ ಎಷ್ಟು? ಹತ್ತತ್ರ ಮೂರು ಮುಕ್ಕಾಲು ಲಕ್ಷ, ಹತ್ತತ್ರ ಅಲ್ಲ ಮೂರು ಮುಕ್ಕಾಲು ಲಕ್ಷನೇ ಅದು. ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಹಣವನ್ನ ಪಡೆದಿದ್ದಾರಂತೆ ಈ ಕಿರಣ್ ಕುಮಾರ್ ಗುರೂಜಿ ಅನ್ನುವರು. ದೇವರಿಗಾಗಿ ಎಂಬತ್ತು ಗ್ರಾಂ ಚಿನ್ನದ ರುದ್ರಾಕ್ಷಿ ಹಾರ, ಅಬ್ಬಬ್ಬಬ್ಬಬ್ಬ, ಐದು ಗ್ರಾಂ ಉಂಗ್ರ, ಮೂವತ್ತು ಗ್ರಾಂ ಹಾರ, ಇಪ್ಪತ್ತು ಇಪ್ಪತ್ತೆಂಟು ಗ್ರಾಂ ನೆಕ್ಲೆಸು, ಮೂವತ್ತು ಗ್ರಾಂ ತಾಳಿಯನ್ನ ಪಡೆದಿದ್ದಾರಂತೆ. ಪಾಪ ಆಕೆ ಗಂಡನ ಉಳಿಸ್ಕೊಳ್ಳುವ ಸಲುವಾಗಿ ಆಸ್ತಿ ಗೀಸ್ತಿ ಮಾರಿ ಹಣವನ್ನ ತಗೊಂಡು ಆ ಗುರೂಜಿಗೆ ಹಾಕ್ಬಿಟ್ಟಿದ್ದೀನಿ ನಾನು, ಬಟ್ ಪರಿಹಾರನೇ ಸಿಗ್ಲಿಲ್ಲ, ಅದಕ್ಕೆ ವಾಪಸ್ ಹಣ ಕೇಳಿದ್ದೀನಿ ಅಂತ ಆಕೆ ಹೇಳ್ತಿದ್ದಾರೆ. ಬಟ್ ಈತ ಹಣವನ್ನ ಈ ಗುರೂಜಿ ಏನ್ ಫೋಟೋದಲ್ಲಿ ನೋಡ್ತಾ ಇದ್ದೀರಿ, ಇವರ ಹೆಸರು ಕಿರಣ್ ಕುಮಾರ್ ಗುರೂಜಿ ಅಂತೆ, ಬಹಳ ಪ್ರಖ್ಯಾತಿಯನ್ನ ಕೂಡ ಪಡೆದಿದ್ದಾರಂತೆ ಇವರು. ಹಣ ಕೊಟ್ಟಿಲ್ಲ ಅವ್ರು ಕೇಳಿದಾಗ ವಾಪಸ್ಸು. ಹಾಗಾಗಿ ಆಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪವನ್ನ ಕೂಡ ಆ ಮಹಿಳೆ ಅವ್ರ ಮೇಲೆ ಮಾಡಿದ್ದಾರೆ. ಇದಕ್ಕೆ ಇವರ ಉತ್ತರ ಏನು? ಕೇಸ್ ಗೀಸ್ ದಾಖಲಾಗಿದ್ಯಾ? ಎಸ್, ಎಫ್ ಐ ಆರ್ ಕೂಡ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಹತ್ತತ್ರ ಮೂರು ಮುಕ್ಕಾಲು ಲಕ್ಷ ಅಂದ್ರೆ ಏನು ಹುಡುಗಾಟನ? ಪಾಪ ಆ ಅಮ್ಮ ಗಂಡನ ಉಳಿಸ್ಕೊಳ್ಳೋ ಸಲುವಾಗಿ ಆ ಮಹಿಳೆ, ಆ ಅಮ್ಮ ಅಂದ್ರೆ ತಪ್ಪಾಗ್ತದೆ ಸಾರಿ, ಆ ಮಹಿಳೆ ಆಸ್ತಿ ಗೀಸ್ತಿ ಎಲ್ಲ ಮಾರ್ಬಿಟ್ರಂತೆ. ಅವ್ರು ಇವ್ರ ಹತ್ರ ಕೈ ಸಾಲ ಎಲ್ಲ ಮಾಡಿಬಿಟ್ರಂತೆ. ಈ ಕಡೆ ಪರಿಹಾರನೂ ಇಲ್ಲ, ಎಂಥದ್ದು ಇಲ್ಲ, ಏನೂ ಸರಿಯಾಗ್ಲಿಲ್ಲ, ನನ್ನ ದುಡ್ಡಾದ್ರೂ ವಾಪಸ್ ಕೊಡಿ ಗುರುಗಳೇ ಅಂತ ಹೋದ್ರೆ ಕೈ ಎತ್ಬಿಟ್ಟಿದ್ದಾರೆ ಇವರು, ಎಂಥದ್ದು ಇಲ್ಲ ಹೋಗಮ್ಮ ಅಂತ. ಮಧ್ಯಮ ವರ್ಗದವರಿಗೆ ಮೂರು ಮುಕ್ಕಾಲು ಲಕ್ಷ ಅಂದ್ರೆ ಏನು ಹುಡುಗಾಟದ ಮಾತಾ? ಅರ್ಧರ್ಧ ವರ್ಷ ಜೀವನ ನಡೆಸ್ತಾರೆ ಹಣದಲ್ಲಿ. ಪಾಪ ಗಂಡನ ಉಳಿಸ್ಕೊಳ್ಳೋ ಸಲುವಾಗಿ ಆಕೆ ಹರಸಾಹಸ ಪಟ್ಟು ಅಲ್ಲಿ ಇಲ್ಲಿ ಹಣ ಎಲ್ಲ ಹೊಂದಿಸಿದ್ದಾರೆ. ಬಟ್ ಇವ್ರು ಅದಕ್ಕೇನೋ ಯಾವುದೋ ಸಿನಿಮಾದಲ್ಲಿ ನೋಡಿದೀವಿ ನೋಡಿ, ಅದರಲ್ಲಿ ಆ ದೇವರು ಅದನ್ನ ಕೇಳ್ತಾರೆ ಇದನ್ನ ಕೇಳ್ತಾರೆ, ಬ್ರ್ಯಾಂಡೆಡ್ ಬಟ್ಟೆ ಎಲ್ಲ ಕೇಳ್ತಾರೆ ಅಂತ. ಹಾಗೆ ಅವರು ನೆಕ್ಲೆಸು, ಉಂಗುರ, ಬ್ರೇಸ್ಲೈಟು, ರುದ್ರಾಕ್ಷಿ ಹಾರ ಅಂತ ಹತ್ತತ್ರ ಮೂರು ಮುಕ್ಕಾಲು ಲಕ್ಷ ಹಣವನ್ನು ಆಕೆಯಿಂದ ಪೀಕಿರೋದು. ಈ ಕಡೆ ಹಣನೂ ಇಲ್ಲ, ಚಿನ್ನನೂ ಇಲ್ಲ, ಗಂಡನ ಆರೋಗ್ಯನೂ ಸರಿಯಾಗ್ಲಿಲ್ಲ, ಪಾಪ ಕಣ್ಣೀರು ಹಾಕ್ತಿದ್ದಾಳೆ. ಎಫ್ ಐ ಆರ್ ಕೂಡ ಆಗಿದೆಯಂತೆ, ನೋಡೋಣ ಎಲ್ಲಿ ತನಕ ಹೋಗಿ ನಿಂತ್ಕೊಳ್ತಿದ್ವು ಅಂತ.
ಕಿರಣ್ ಕುಮಾರ್ ಅಂತ ಅವನು, ಅವ್ರಿಗೆ ಈಶ್ವರಿ ಚಾರಿಟಬಲ್ ಟ್ರಸ್ಟ್ ಇದೆ ನಮ್ಮದು ಊರಲ್ಲಿ ಅಂತ ಹೇಳ್ತಾನೆ.
ಯಾವ್ದದು ಸಿನಿಮಾ?
ಅವನು ನಮ್ಮ ಹತ್ರ ಕೋಟ್ಯಂತರ ರೂಪಾಯಿ ತಿಂದಿದ್ದಾನೆ, ಕೋಟಿ ಮೇಲೇ. ನಾವು ಕ್ಯಾಶಲ್ಲೂ ಕೊಟ್ಟಿದ್ದೆ, ಅದೆಲ್ಲ ನಂಗೆ ಸಿಲ್ಲ, ಅಕೌಂಟಿಂದ ಹೋಗಿದೆ ಅಂತ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾರೆ. ಪೂಜೆ ಮಾಡ್ತೀನಿ, ಸ್ಟಾರ್ಟಿಂಗ್ ಏನು ಮಾಡ್ತಾನೆ, ಫಸ್ಟೇ ಟಾರ್ಗೆಟ್ ಮಾಡಲ್ಲ. ಹೋದಾಗ ಚೆನ್ನಾಗೇ ಇರ್ತಾನೆ ಸ್ವಲ್ಪ ದಿವಸ, ಕನ್ಸಲ್ಟೆನ್ಸಿ ಫೀಸ್ ಎಲ್ಲನೂ ಅಷ್ಟೊಂದು ತೊಗೊಳ್ಳಲ್ಲ ಅವನು. ಬರ್ತಾ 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 ನಮ್ಮಿಂದ ವಶೀಕರಣ ವಿದ್ಯೆ ತುಂಬ ಚೆನ್ನಾಗಿದೆ ಅನ್ಸುತ್ತೆ. ನಮ್ಮ ಪ್ರಾಪರ್ಟಿಗಳ ಬಗ್ಗೆ ಎಲ್ಲ ತಿಳ್ಕೊತಾನೆ. ಆಮೇಲೆ ಮಾಸ್ಟರ್ ಪ್ಲ್ಯಾನ್ ಮಾಡ್ತಾನೆ. ತಕ್ಷಣ ನಮ್ಗೆ ಹೇಳಲ್ಲ. ತಕ್ಷಣ ಫಸ್ಟ್ ಏನು ಹೇಳೋದು, ನಮ್ಮ ಮನೆಗಳಲ್ಲಿ ನಮ್ಮ ಗಂಡಸ್ರುಗಳಿರ್ತಾರಲ್ಲ ಅವ್ರು ಸತ್ತೋಗ್ತಾರೆ ಅಂತ ಅಂತಾನೆ. ಅದೇ ಟೈಮ್ಗೆ ನನ್ನ ವಯಸ್ಸಾಗಿದ್ದ ತಂದೆಗೂ ತುಂಬ ಹಾಸಿಗೆ ಹಿಡಿತಾರೆ. ನಾನು ಏನು ಟ್ರೀಟ್ಮೆಂಟ್ ಕೊಡಿಸಿದ್ರು ಸರಿ ಹೋಗಲ್ಲ. ಇವ್ನು ಹೇಳಿದ್ದಕ್ಕೂ ಅದಕ್ಕೂ ಒಂದೇ ಟ್ಯಾಲಿ ಆಗುತ್ತೆ. ನಾವು ಹೆದ್ರ್ಕೊಂಡು ಆಯಿತು ಪೂಜೆ ಮಾಡಿಸ್ತೀವಿ ಅಂತಂದಾಗ ಫಸ್ಟು ಸ್ಟಾರ್ಟಿಂಗ್ ನನ್ನ ಅಕೌಂಟಿಂದ ಹೋಗಿದೆ. ಆಮೇಲೆ ಏನು ಇದಾಗಲ್ಲ. ಸೆಕೆಂಡ್ ಟೈಮು ಅವ್ನು ಮತ್ತೆ ಇದೇ ಥರ ನಮ್ಮ ತಂದೆಯವ್ರು ತುಂಬ ಹುಷಾರು ತಪ್ತಾರೆ ಅಂದಾಗ ನನ್ನ ಹತ್ರ ಏನಿಲ್ಲ ದುಡ್ಡು ಕೊಡೋಕ್ಕೆ ಅಂದಾಗ ನನ್ನ ಪ್ರಾಪರ್ಟಿ ಬಗ್ಗೆ ಮುಂಚೆನೇ ತಿಳ್ಕೊಂಡಿರ್ತಾನೆ. ಬಿಡಿ ನಮ್ಮ ಕಡೆ ಇದ್ದಾರೆ, ನಾನು ಪ್ರಾಪರ್ಟಿ ಮಾರಿಸ್ಕೊಡ್ತೀನಿ, ಸ್ವಲ್ಪ ಪೂಜೆಗೆ ತೊಗೊಂಡು ಮಿಕ್ಕಿದ್ದು ನಿಮ್ಗೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಯಾವ.
ಸರ್, ನನಗೆ ಏಳು ಲಕ್ಷ ಮೋಸ ಆಗಿದೆ. ನನಗೆ ಫ್ರೆಂಡಿಂದ ನನಗೆ ಪರಿಚಯ ಆಯಿತು. ಹಿಂಗೆ ನನ್ನ ಮಗಂಗೆ ಜಾತಕ ಬರ್ಸೋಕ್ಕೆ ಅಂತ ಹೋಗಿದ್ದೆ. ಹೋದಾದ್ಮೇಲೆ ಈ ಥರ ತುಂಬ ಪ್ರಾಬ್ಲಮ್ ಆಗ್ತಿದೆ ಮಗಂದು, ಮತ್ತು ನಿಮ್ಮ ಮನೇಲಿ ಗಂಡಂದು ಎಲ್ಲ ತುಂಬ ಸಾಯೋ ಪರಿಸ್ಥಿತಿಲಿದೆ, ನೀವು ಪೂಜೆ ಮಾಡಿಸಿ ಅಂದರು. ನಾನು ಸ್ಟಾರ್ಟಿಂಗಲ್ಲಿ ಒಂದು ಇಪ್ಪತ್ತ್ಮೂರು ಸಾವಿರ ಒಂದು ಸತಿ ಕೊಟ್ಟೆ. ಅವರು ಶ್ರೀರಂಗಪಟ್ಟಣದಲ್ಲಿ ಪೂಜೆ ಮಾಡಿಸಿದ್ರು. ಎಲ್ಲ ಕ್ಯಾಶೇ ಅವ್ರು ಇಸ್ಕೊಳೋದು.
ನೀವು ಹೋಗಿದ್ದೀರಾ ಪೂಜೆಗೆ?
ಹಾಂ, ನಾನೇ ಹೋಗಿದ್ದೆ ನಾನೇ ಹೋಗಿದ್ದೆ ಪೂಜೆ ಮುಗಿಸಾದ್ಮೇಲೆ ಬಂದಮೇಲೆ ಮತ್ತೆ ಅವ್ರು ಫೋ ನಾನೇ ಫೋನ್ ಮಾಡಿದೆ.
ಅವರು ನಮಗೂ ಒಳ್ಳೆ ಒಂಥರ ಚೆನ್ನಾಗಿ ಹೇಳೋರು. ನಾವು ಆ ನಂಬಿಕೆನಲ್ಲೇ ಅವ್ರ ಹತ್ರ ಹೋಗ್ತಾ ಇದ್ವಿ. ನಮಗೂ ಎಲ್ಲ ತುಂಬಾ ಈ ಥರ ಪ್ರಾಬ್ಲಮಲ್ಲಿರೋದನ್ನು ತೊಗೊಂಡು ಅವರು ಎತ್ ವಿಷಯಗಳನ್ನ ತಿಳ್ಕೊಂಡು ನಮ್ಮ ಹತ್ರನೂ ಈ ಥರ ಎಲ್ಲ ತುಂಬಾ ತೊಂದರೆ ಕೊಟ್ಟಿದ್ದಾರೆ. ಜೊತೆಗೆ ಇನ್ನೊಂದು, ನಾವು ಇವೆಲ್ಲ ಆಗು ನಾವು ಎಷ್ಟು ಕೇಳ್ಕೊಂಡ್ರು ನಮಗೆ ಏನೂ ಸಾಲ್ವ್ ಮಾಡಿಕೊಟ್ಟಿಲ್ಲ ಸರ್. ನಮ್ಮ ಮೇಲೆ ಹೊಣೆಗಳನ್ನೆಲ್ಲ ಹೊರ್ಸ್ಕೊಂಡು ನಮ್ಮ ಮಕ್ಳ ಬಗ್ಗೆ ಎಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡಿಕೊಂಡು ನಮಗೂ ಸರ್, ನಮ್ಮದು ಜಮೀನು ಎಲ್ಲ ಸೈಟೆಲ್ಲ ಇತ್ತು ಸರ್, ಅದನ್ನೆಲ್ಲ ಮಾರಿಸಿದ್ದಾರೆ.
ನಿಮ್ಗೆ ಎಷ್ಟು ನಿಮ್ಗೆ ಎಷ್ಟು ಮೋಸ ಮಾಡಿದ್ದಾರೆ ಮೇಡಮ್?
ಅಂದರೆ ನಮಗೆ ಜಮೀನು ತೊಗೊಂಡಿದ್ದೀವಿ, ಆದರೂ ನಮಗೂ ಅದರಲ್ಲೂ ಲಾಸ್ ಆಗಿದೆ ಸರ್. ಆದರೂ ನಮಗೂ ಇವಾಗ ಮಕ್ಳ ಮೇಲೆಲ್ಲ ಕೆಟ್ಟ ಕೆಟ್ಟದಾಗಿ ಮಾತು.